ನಿಖಿಲ್ ಸೋಲಿಸಲು ಬಿಜೆಪಿ ಎಣೆದಿರುವ ತಂತ್ರ ಬಯಲು. ದಳಪತಿಗಳಿಗೆ ರಾಜಕೀಯವಾಗಿ ಆಘಾತ ನೀಡಲು ಮುಂದಾದ್ರ ಅಮಿತ್ ಶಾ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿನ ಸೋಲಿಸಿ ರಾಜಕೀಯವಾಗಿ ಭಾರಿ ಆಘಾತ ನೀಡಬೇಕು ಅಂತ ಅಮಿತ್ ಶಾ ಪಣ ತೊಟ್ಟಿದಾರಂತೆ. ಚುನಾವಣೆಯಲ್ಲಿ ಜೆಡಿಎಸ್ಗೆ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಏಟ್ ಕೊಡಬೇಕು ಅಂತ ಅಮಿತ್ ಶಾ ಅವರು ಮಂಡ್ಯದಲ್ಲಿ special I T cell open ಮಾಡಿಸಿದ್ದಾರೆ. ಇದರ ನೇತೃತ್ವನ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನ ಡಿ ಜಿ ಆಗಿರುವಂತ ಬಾಲಕೃಷ್ಣ ಅವರು ತಗೊಂಡಿದ್ದು, ಈಗಾಗಲೇ ಇಬ್ರು ಸ್ಪೆಷಲ್ ಆಫೀಸರ್ ಕೂಡ ಮಂಡ್ಯಕ್ಕೆ ಬಂದಿಳಿದಿದ್ದಾರಂತೆ. ಮಂಡ್ಯದಲ್ಲಿ ಸುಮಾರು ನಲವತ್ತು ಕಡೆ ಸಂಚಾರಿ ತನಿಖಾ ದಳ ಸ್ಥಾಪನೆ ಮಾಡಲಾಗಿದ್ದು, ಇಲ್ಲಿ ಯಾರೇ ಅಕ್ರಮವಾಗಿ ಹಣ ಸಾಗಿಸ್ತಾ ಇದ್ದಾರೆ ಅಥವಾ ಹಂಚ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಇಮಿಡಿಯೇಟ್ ಆಗಿ ಕಸ್ಟಡಿಗೆ ತಗೊಂಡು ಅವ್ರನ್ನ ಎಂಕ್ವೈರಿ ಮಾಡೋಂಥ ಫೆಸಿಲಿಟಿ ಮಾಡಲಾಗಿದೆ. ಐ ಟಿಯ ರಹಸ್ಯ ಕಾರ್ಯಾಚರಣೆಗೆ ಆಪರೇಷನ್ ಮನಿ ಅಂತ ಅಂದ್ಬಿಟ್ಟು ಹೆಸರಿಟ್ಟಿದ್ದು, ಇಲ್ಲಿ ಫೋನ್ನ ಕದ್ದಾಲಿಸುವಂತ ವ್ಯವಸ್ಥೆ ಕೂಡ ಮಾಡಿದಾರಂತೆ. ಯಾವ ವ್ಯಕ್ತಿನ ಟಾರ್ಗೆಟ್ ಮಾಡಿರ್ತಾರೋ ಆ ವ್ಯಕ್ತಿ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿದ್ರು ಕೂಡ ಅವರ ಫೋನನ್ನ ಟ್ಯಾಪಿಂಗ್ ಮಾಡುವಂತ ವ್ಯವಸ್ಥೆ ಮಾಡ್ಕೊಳ್ಳಲಾಗಿದೆ ಅಂತ ಅಂದ್ಬಿಟ್ಟು ರಾಜಕೀಯ ವಿಶ್ಲೇಷಕರು ಮಾತಾಡ್ತಾ ಇದ್ದಾರೆ. ವೀಕ್ಷಕರೇ, ಚುನಾವಣೆಯಲ್ಲಿ ಹಣ ಹಂಚಿ ಎಂಡ ಹಂಚಿ ಗೆಲ್ಲೋದು ಹಳೇ ಟ್ರಿಕ್ ಆಗೋಯ್ತು, ಇದು ಎಲ್ಲಾ ಕಡೆನೂ ನಡೆಯುತ್ತೆ ಅಂತ ಅಂದ್ಬಿಟ್ಟು ರಾಜಕೀಯದವ್ರು ಹೇಳ್ತಾರೆ. ಆದ್ರೆ ಮಂಡ್ಯದಲ್ಲಿ ಸರಿ ಆ ಥರ ಏನಾರ ಮಾಡಕ್ ಹೋಯ್ತು ಅಂತಂದ್ರೆ ಭಾರಿ ಕಷ್ಟ ಆಗುತ್ತೆ. ಇಂಡಿಯಾನೇ ಬೇರೆ ಮಂಡ್ಯನೇ ಬೇರೆ, ಆ ರೀತಿ ಪರಿಸ್ಥಿತಿ ಆಗಿದೆ. ಮಂಡ್ಯದಲ್ಲಿ ಎಲೆಕ್ಷನ್ ಅಲ್ಲಿ ದುಡ್ಡು ಎಂಡ ಹಂಚಕ್ ಹೋದ್ರೆ ಇಮಿಡಿಯೇಟ್ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಕಳಿಸ್ತೋರು ಯಾರು, ಎಲ್ಲಿಂದ ಬಂತು ಹಣದ ಮೂಲ, ಇದ್ರ ಬಗ್ಗೆ ಎಲ್ಲ ತನಿಖೆ ಮಾಡಿ ಅವ್ರನ್ನ ಮೂಲೆಯಲ್ಲಿ ಕೂರ್ಸಲಾಗುತ್ತೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ರಾಜಕೀಯ ವಿಶ್ಲೇಷಕರು ಹೇಳೋ ಪ್ರಕಾರ ಮಂಡ್ಯದಲ್ಲಿ ಈ ಬಾರಿ ನಡೆಯುವಂಥದ್ದು ಎಲೆಕ್ಷನ್ ನಲ್ಲಿ ಯಾರೇ ಒಬ್ಬ ವ್ಯಕ್ತಿ ಗೆದ್ರುವೆ ಅದು ಎಂಡ ಹಾಗೂ ದುಡ್ಡು ಹಂಚಲ್ಲ, ತಮ್ಮ ಕಾರ್ಯವೈಖರಿಯಿಂದ ಜನಗಳು ತಮ್ಮ ಮೇಲಿಟ್ಟಿರೋ ಅಭಿಮಾನದಿಂದ ಮಾತ್ರ ಗೆಲ್ಲಬೇಕು ಎಲೆಕ್ಷನ್ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ನಿಮ್ಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. Nikhil ಸೋಲಿಸಲು ಬಿಜೆಪಿ ಎಣೆದಿರುವ ತಂತ್ರ ಬಯಲು. ದಳಪತಿಗಳಿಗೆ ರಾಜಕೀಯವಾಗಿ ಆಘಾತ ನೀಡಲು ಮುಂದಾದ್ರ ಅಮಿತ್ ಶಾ.